मुझे और एक बात की खुशी है कि उन्होंने NH 169A पर आगुम्बे घाट के लिए टनल बनाने की डिमांड की है। मैंने अभी अधिकारियों से चर्चा की है, इसको एग्जामिन करके, इसका अध्ययन करके मैं जरूर उसको पूरी करने की कोशिश करूंगा।
ಮಂಗಳೂರು ಬಂದರು ಮತ್ತು ಈ ಘಟ್ಟದ ಮೇಲ್ಗಡೆ ಇರುವಂಥ ಜಿಲ್ಲೆಗಳ ವ್ಯಾಪಾರ ವಹಿವಾಟುಗಳು ಎರಡು ರೀತಿ ಪ್ರಪೋಸಲ್ ಇದೆ. ಎನ್ವೈರ್ಮೆಂಟಲ್ ಸ್ವಲ್ಪ ಸಮಸ್ಯೆನೂ ಇಲ್ಲಿದೆ.
ರಾಕ್ ಫಾರ್ಮೇಷನ್ ಇರ್ಬೋದು ಅಥವಾ ಅದರದ ಮಣ್ಣಿನ ಇದು ಗುಣ ಇರ್ಬೋದು, ಅದೆಲ್ಲ DPR ಅಲ್ಲಿ ಅವಲೋಕನ ಮಾಡ್ತಾರಾ ಹೆಂಗೆ?
ಮಾಡ್ತಾರೆ.
ಮತ್ತೆ ನಿಮ್ಮ ಹತ್ರ ಏನಾದರೂ ಆ ಥರದ್ದು ಏನಾದರೂ ಇದಿದೆಯಾ ಈ?
ಇಲ್ಲ ಇಲ್ಲ, ಏನೂ ಇಲ್ಲ. ಹಿಂದೊಂದು ಸರಿ ಸರ್ವೆ ಮಾಡಿಸಿತ್ತು. ಆಗುಂಬೆ ಘಾಟ್ ರಸ್ತೆ ಏನಿದೆ ಇದು ಉಡುಪಿ, ಮಂಗಳೂರು ಹಾಗೂ ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಈ ಜಿಲ್ಲೆಗಳನ್ನು ಒಂದು ಜೋಡಿಸುವಂಥ ಅತಿ ಪ್ರಮುಖವಾಗಿರ್ತಕ್ಕಂಥ ಒಂದು ಘಾಟ್ ರಸ್ತೆ ಅದು. ಭಾಳ ವರ್ಷದಿಂದ ಹೀಗೆ ಇದ್ದೇವೆ, ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೂ ಮಳೆಗಾಲದಲ್ಲಿ 15 ದಿವಸ, ಒಂದು ತಿಂಗಳು ಅನೇಕ ಸರಿ ರಸ್ತೆಗಳನ್ನು ಬಂದ್ ಮಾಡಿ ಇಡಬೇಕಾದಂಥ ಪರಿಸ್ಥಿತಿ ಜರುಸ್ತಾ ಇದೆ. ಇತ್ತೀಚೆಗಂತೂ ನಿಮ್ಗೆ ಗೊತ್ತಿದೆ, ಸಿಕ್ಕಾಪಟ್ಟೆ ವಾಹನಗಳ ಸಂಖ್ಯೆ ಜಾಸ್ತಿ ಆಗಿದೆ. ನಮಗೆ ಅತಿ ಪ್ರಮುಖ ಅಂತ ಹೇಳಿದ್ರೆ ಮಂಗಳೂರು ಬಂದರು ಮತ್ತು ಈ ಘಟ್ಟದ ಮೇಲ್ಗಡೆ ಇರುವಂಥ ಜಿಲ್ಲೆಗಳ ವ್ಯಾಪಾರ ವಹಿವಾಟುಗಳು. ಇನ್ನು ಈ ಭಾಗಕ್ಕೆ ಸಂಪೂರ್ಣವಾಗಿ ಪೆಟ್ರೋಲಿಯಂ ಪ್ರಾಡಕ್ಟ್, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಇನ್ನೂ ಇತರೆ ಉತ್ಪಾದನೆಗಳು ಬರಲಿಕ್ಕೆ ಸುಮಾರೊಂದು 100 ಕಿಲೋಮೀಟರ್ ಸುತ್ಕೊಂಡು ಬರ್ತಾ ಇದ್ದಾವೆ. ಈಗ ತುಂಬ ಕಾಸ್ಟ್ಲಿ ಆಗ್ತಾ ಇದ್ದಾವೆ ಎಲ್ಲವೂ. ನಮಗೆ ಇಲ್ಲಿ ರಸ್ತೆ ಹೆವಿ ವೆಹಿಕಲ್ ಹೋಗುವಾಗ ಆದರೆ ಆಗುಂಬೆ ಘಾಟಿಯಲ್ಲಿ ಅವೆಲ್ಲವಕ್ಕೂ ಕೂಡ ಒಂದು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕಮ್ಮಿ ಆಗ್ತದೆ.
ಸರ್, ಎಲ್ಲಿಂದ ಎಲ್ಲಿವರೆಗೆ ಪ್ರಪೋಸಲ್ ಇರೋದು?
ಈಗಿರುವಂತಹದ್ದನ್ನು ಎರಡು ರೀತಿ ಪ್ರಪೋಸಲ್ ಇದೆ. ಒಂದು, ನಾವು ನಿತಿನ್ ಗಡ್ಕರಿ ಅವರು ಹೈವೇ ಮಿನಿಸ್ಟ್ರು, ಸೆಂಟ್ರಲ್ ಮಿನಿಸ್ಟ್ರು ಬಂದಾಗ ನಾನೇ ಇದನ್ನು ಪ್ರಸ್ತಾಪ ಮಾಡಿದೆ ಮತ್ತು ನಮ್ಮ ಸಂಸತ್ ಸದಸ್ಯರು ಇದನ್ನು ಒತ್ತಡ ಹಾಕಿದ್ರು. ಇದರ ಪರಿಣಾಮವಾಗಿ ಅಲ್ಲೇ ಇದ್ದಂಥ ಎಲ್ಲ ಅಧಿಕಾರಿಗಳು ಅವ್ರ ಜೊತೆಗಿದ್ದರು. ಅವರು ವೇದಿಕೆ ಮೇಲೆ ಕರೆದು ಕೇಳಿದ ಮೇಲೆ ಇದು ಭಾಳ ಇಂಪಾರ್ಟೆಂಟ್ ಅಂತ ಅವ್ರಿಗೂ ಕೂಡ ಅನ್ನಿಸ್ತು. ಹಾಗಾಗಿ ನಾನು ಹೇಳಿದೆ ಇದನ್ನು ಟನಲ್ ಮಾಡೋದೇ ಒಳ್ಳೆಯದು ಅಂತ ಕಾಣಿಸ್ತದೆ. ಯಾಕೆ ಅಂದರೆ ನೀವು ಈಗಾಗಲೇ ಹೇಳಿದಾಗೇ ಎನ್ವೈರ್ಮೆಂಟಲ್ ಸ್ವಲ್ಪ ಸಮಸ್ಯೆನೂ ಇಲ್ಲಿದೆ.
ಇದೆಲ್ಲವೂ ಕೂಡ ನೀಗಬೇಕು ಅಂದರೆ ಭೂಮಿ ಒಳಗಡೆ ರಸ್ತೆ ಹೋದರೆ ಒಳ್ಳೆಯದಾಗ್ತದೆ. ಅದು ಮೇಲ್ಗಡೆ ಇರುವಂಥ ಮರಗಿಡಗಳಿಗೆ ಯಾವುದೇ ರೀತಿ ಬಾಧಕ ಆಗೋದಿಲ್ಲ.
ಈಗ ಇದನ್ನು ಟನಲ್ ಮಾಡಿದ್ರೆ ಮೇಲಿನ ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಆಗುತ್ತೆ.
ಅಲ್ಲ, ನಿಲ್ಲೋದಿಲ್ಲ, ಅದು ಕೂಡ ಹೋಗ್ತದೆ. ಲೈಟ್ ವೆಹಿಕಲ್ಗಳಲ್ಲಿ ಯಾವಾಗಲೂ ತಿರುಗಾಡ್ತದೆ. ಹೆವಿ ವೆಹಿಕಲ್ ಏನಿದೆ ಈ ಘಾಟಿನಲ್ಲಿ ಬರಲಿಕ್ಕೆ ಸಾಧ್ಯ ಇರಲಿಲ್ಲ, ಅದನ್ನು ತರಲಿಕ್ಕೆ ಬೇಕಾದಂಥ ದೊಡ್ಡ ರಸ್ತೆಯನ್ನು ಮಾಡಬೇಕು ಅನ್ನುವಂಥದ್ದು ಇನ್ನೂ ಪ್ರಪೋಸಲ್ ಹಂತದಲ್ಲಿದೆ. ನಿಮ್ಗೆ ಗೊತ್ತಿದ್ದಾಗೇ DPR ಮಾಡಲಿಕ್ಕೆ ಈಗಾಗಲೇ 2 ಕೋಟಿಯನ್ನು ಅವತ್ತೇ ರಿಲೀಸ್ ಮಾಡಿದರು. DPR ಬಗ್ಗೆ ಈಗಾಗಲೇ ಟೆಂಡರ್ ಆಗಿದೆ, ಫೈನಲ್ ಆಗಬೇಕು. ನನಗೆ ಸಂತೋಷ ಕೊಡೋದು ಅಂದರೆ ಸುಮಾರು 500 ಕೋಟಿ ರೂಪಾಯಿಗಳನ್ನು ಈ ಫೈನಾನ್ಷಿಯಲ್ ಇಯರ್ನಲ್ಲೇ ಇಟ್ಟಿದ್ದಾರೆ, ಈಗಾಗಲೇ ನಿಗದಿ ಮಾಡಿದ್ದಾರೆ ಆಗುಂಬೆ ಘಾಟ್ ರಸ್ತೆಗೆ ಅಂತ. ಅದನ್ನು ಮುಂದುವರ್ಸ್ಕೊಂಡು ಆಮೇಲೆ ಬೇಕಾದಂಥ ಹಣವನ್ನು ಕೊಡಲಿಕ್ಕೆ ಬರ್ತದೆ. ಆ ರೀತಿಯೇ ಮಾಡೋದು ಹೈವೇಗಳನ್ನು
ಸರ್, ಈಗ DPR ಅಲ್ಲಿ ಈಗ ಟೆಕ್ನಿಕಲ್ ಅಂಶಗಳು ಅಂದ್ರೆ ಈಗ ಅದ್ರದ್ದು ರಾಕ್ ಫಾರ್ಮೇಶನ್ ಇರ್ಬೋದು ಅಥವಾ ಅದ್ರದ್ದು ಮಣ್ಣಿನ ಇದು ಗುಣ ಇರ್ಬೋದು, ಅದೆಲ್ಲ DPR ಅಲ್ಲಿ ಅವಲೋಕನ ಮಾಡ್ತಾರಾ ಹೆಂಗೆ?
ಮಾಡ್ತಾರೆ.
ಮತ್ತೆ ನಿಮ್ಮ ಹತ್ರ ಏನಾದರೂ ಆ ಥರದ್ದು ಏನಾದರೂ ಇದಿದೆಯಾ?
ಇಲ್ಲ ಇಲ್ಲ, ಏನೂ ಇಲ್ಲ. ಹಿಂದೊಂದು ಸರಿ ಸರ್ವೆ ಮಾಡಿಸಿತ್ತು, ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಹೇಗೆ ಮಾಡ್ಬೋದು ಅಂತ ಒಂದು ಸರ್ವೆ ಮಾಡಿಸಿತ್ತು. ಅದು PWD ನಮ್ಮ ಇಂಜಿನಿಯರ್ಗಳೇ ಮಾಡಿದರು. ಈಗ ಹಾಗಾಗೋದಿಲ್ಲ, ನ್ಯಾಷನಲ್ ಹೈವೇಯ ಎಕ್ಸ್ಪರ್ಟ್ಸ್ ಎಲ್ಲ ಇಲ್ಲಿಗೆ ಬರ್ತಾರೆ, ಅದಕ್ಕೆ ಏಜೆನ್ಸಿನೇ ಫಿಕ್ಸ್ ಮಾಡ್ತಾರೆ ಅದನ್ನು DPR ಮಾಡಲಿಕ್ಕೆ. ಹಾಗಾಗಿ ನೀವು ಹೇಳಿದಂಥದ್ದು ಪರಿಸ್ಥಿತಿಗಳಿದ್ದಾವೆ. ಅದು ರಾಕ್ ಸಿಸ್ಟಮ್ ಹೇಗಿದೆ, ಸಾಯಿಲ್ ಸಿಸ್ಟಮ್ ಹೇಗಿದೆ, ಇವೆಲ್ಲವನ್ನೂ ಕೂಡ ಅಧ್ಯಯನ ಮಾಡಬೇಕು. ಒಂದು ಅಂಡರ್ಗ್ರೌಂಡ್ ಚಾನಲ್ ಮಾಡುವಂಥ ರಸ್ತೆ ಮಾಡುವಂಥದ್ದು ಸುಲಭದ ಮಾತಂತೂ ಅಲ್ಲ. ಆದ್ದರಿಂದ ಎಲ್ಲವೂ ಕೂಡ ಅಧ್ಯಯನದ ನಂತರ ಹೊರಗೆ ಬರಬೇಕು. ಇನ್ನೊಂದು ಪ್ರಪೋಸಲ್ ಇದೆ, ಈ ಟರ್ನಿಂಗ್ಗಳಿಗೇನು ರಸ್ತೆಯಲ್ಲಿ ಇದೆ, ಈ ರಸ್ತೆಯನ್ನು ಅಗಲ ಮಾಡ್ಕೊಂಡು ಹೋಗೋದು. ಅಗಲ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಕೂಡ ಯೋಚನೆ ಮಾಡಲಿಕ್ಕೆ ಮಾಡಿ ಎಲ್ಲ ರೀತಿ ವೆಹಿಕಲ್ಗಳು ಬರೋ ಹಂಗೆ ಆಗಬೇಕು. ಈಗಾಗಲೇ ಅನೇಕ ಸರಿ ಜಾಮ್ ಆಗ್ತಾಯಿದೆ, ಅಷ್ಟು ವಾಹನಗಳ ಇದು ಸಂಖ್ಯೆ ಜಾಸ್ತಿ ಇದೆ, ಓಡಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನೇ ಮೊನ್ನೆ ಹೋಗಿದ್ದೆ, 3/4 ಗಂಟೆ ನಾನು ನಿಂತು ಮತ್ತೆ ಮೂವ್ ಆಗಿದ್ದು. ಈ ರೀತಿ ಆಗ್ತಾಯಿದೆ. ಯಾಕಂದರೆ ಈಗ ಕೆಳಗಡೆನೂ ರಸ್ತೆ ನ್ಯಾಷನಲ್ ಹೈವೇ ಸೋಮೇಶ್ವರದಿಂದ ಹೆಬ್ರಿಯಿಂದ ಮುಂದೆ ಆಗ್ತಾಯಿದೆ, ಮತ್ತು ಮೇಲ್ಗಡೆನೂ ಆಗುಂಬೆವರೆಗೆ ನ್ಯಾಷನಲ್ ಹೈವೇ ಆಗಿದೆ. ಮಧ್ಯದಲ್ಲಿ ಇನ್ನು ಸ್ವಲ್ಪ ಬಿಟ್ಟಿದೆ, ಅದನ್ನು ಕೂಡ ಮಾಡಿದ್ರೆ ಒಳ್ಳೆಯದಾಗ್ತದೆ. ನೀವಾಗಲೇ ಹೇಳಿದಾಗೇ ಪರಿಸರದ ಸಮಸ್ಯೆಗಳು ಏನು, ಇದನ್ನು ಕೂಡ ಅಧ್ಯಯನ ಮಾಡಬೇಕು. ಒಂದು, ನಾವು ಪರಿಸರದ ವಿರೋಧಿಗಳಲ್ಲ, ಅಭಿವೃದ್ಧಿಯ ಪರಿಸರದ ಉಳುವಿಕೆಯ ಜೊತೆಗೆ ಅಭಿವೃದ್ಧಿ ಕೂಡ ಆಗಬೇಕಾಗ್ತದೆ.
ಇಲ್ಲದಿದ್ದರೆ ಅಭಿವೃದ್ಧಿಗೋಸ್ಕರ ಪರಿಸರವನ್ನು ನಾಶ ಮಾಡೋದಾಗಲಿ, ಎರಡನ್ನೂ ಸಮತೋಲನವಾಗಿ ತಗೊಂಡೋಗ್ಬೇಕಾದಂಥ ಅವಶ್ಯಕತೆ ಇದೆ. ಇದ್ರ ಬಗ್ಗೆನೂ ಕೂಡ ಅಧ್ಯಯನ ನಡೀತಾ ಇದೆ.
ಸರ್, ಈಗ
ಈ ಉಡುಪಿ ಜಿಲ್ಲಾಧಿಕಾರಿಗಳಿಗೆ ಗೊತ್ತಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವಿಲ್ಲಿ ಶಿವಮೊಗ್ಗ ಕಡೆಯಿಂದ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳ ಲೆವೆಲಿಗೆ ಹೋಗೋದು ಯಾವಾಗ? ಇದೆಲ್ಲ DPR ಆಗಿ ಲ್ಯಾಂಡ್ ಅಕ್ವಿಷನ್ ಸ್ಟೇಜ್ನಲ್ಲಿ ಜಿಲ್ಲಾಧಿಕಾರಿಗಳ ಲೆವೆಲಿಗೆ ಹೋಗುತ್ತೆ. ಅಲ್ಲಿವರೆಗೆ ಹೈವೇ ಅಥಾರಿಟಿನೇ ಅದನ್ನು ನೋಡ್ಕೊಳ್ತದೆ. ಆಮೇಲೆ ಜಿಲ್ಲಾಧಿಕಾರಿಗಳಿಗೆ ಹೋಗುತ್ತೆ. ಇದುವರೆಗೂ ಜಿಲ್ಲಾಧಿಕಾರಿಗಳ ಗಮನಕ್ಕೆ, ಅದು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಹೋಗಲಿಲ್ಲ, ಉಡುಪಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಹೋಗಲಿಲ್ಲ.
ಸರ್, ಟೋಟಲ್ ಎಷ್ಟು ಕಿಲೋಮೀಟರ್ ಆದಂಗೆ ಆಗುತ್ತೆ ಸರ್ ಅದು?
ಸುಮಾರು 12 ಕಿಲೋಮೀಟ್ರು ನಾಲೂರಿಂದ ಸ್ಟಾರ್ಟ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. DPR ಆದ್ರ ಮೇಲೆ ಗೊತ್ತಾಗಬೇಕು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿಗೆ ಎಂಡ್ ಮಾಡಬೇಕು ಅಂತ.
DPR ಆಗುತ್ತೆ ಶಾರ್ಟ್ಲಿ ಏನಾದರೂ ಟೀಮ್ಗಳು ಬರೋದಿದೆಯಾ?
ಟೀಮ್ ಬರ್ತದೆ, ಟೀಮ್ ಬಂದು ಅದನ್ನೆಲ್ಲ ಮಾಡ್ತದೆ. ಬರುವ ಬೇಸಿಗೆಗೆ ಒಂದು ಕನ್ಕ್ಲೂಷನಿಗೆ ಬರ್ಬೋದು ನಾವು.